ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಲ್ವಾ? ಚಳಿ ಜಾಸ್ತಿ ಐತೆ, ಈಗ ತಾನೇ ಬಿಸಿಲು ಹತ್ತುತ್ತಾ ಐತೆ. ನಮ್ಮದು ಅಡಿಕೆ ಕುಯ್ಲು ಎರಡನೇ ದಿನದ ವ್ಲಾಗ್ಗೆ ನಿಮಗೆಲ್ಲ ಆತ್ಮೀಯವಾದಂಥ ಸ್ವಾಗತ. ಬನ್ನಿ, ಇವಾಗ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ತಿಂಡಿ ಏನು ಮಾಡೋದಂತ ನಾನೇ ಡೌಟಲ್ಲಿದ್ದೀನಿ. ಅಕ್ಕಿ ಉಪ್ಪಿಟ್ಟು ಮಾಡೋಣ, ಪಲಾವ್ ಮಾಡೋಣ, ಅಥವಾ ರೊಟ್ಟಿ ಚಟ್ನಿ ಮಾಡೋಣ ಅಂತ. ಕೆಲಸದವರಿಗೆ ಪಾಪ ರೊಟ್ಟಿ ಚಟ್ನಿ ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ. ಮೊದಲೆಲ್ಲ ರೊಟ್ಟಿ ಮುದ್ದೆನೇ ಮಾಡ್ತಾಯಿದ್ರು, ಆದರೆ ಇವಾಗ ಉಲ್ಟಾ ಆಗ್ಬಿಟ್ಟಿದೆ. ಎಲ್ಲ ಬರೀ ಅನ್ನದ ಐಟಮೇ ಸುಲಭ ಆಗುತ್ತೆ ಅಂತ ರೊಟ್ಟಿ ಚಟ್ನಿ, ರೊಟ್ಟಿ ಪಲ್ಯ ಈ ಥರದ್ದೆಲ್ಲ ಮಾಡೋದೇ ಇಲ್ಲ ಅನ್ನಂಗಾಗಿದೆ. ನೋಡೋಣ, ಇವತ್ತು ಟೈಮ್ ಏಳುವರೆ, ರೊಟ್ಟಿ ಚಟ್ನಿನೇ ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ತೀನಿ, ವ್ಲಾಗ್ ಶುರು ಮಾಡ್ತೀನಿ. ಎಲ್ಲರೂ ಕೂಡ ನನ್ನ ವ್ಲಾಗ್ಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಕೆಲಸ ಶುರು.
ಅಡಿಕೆ ಕುಯ್ಲಿನ ಎರಡನೇ ವ್ಲಾಗ್ ಅಂದರೆ ಎರಡನೇ ದಿನ ವ್ಲಾಗ್ ಶುರುವಾಯಿತು. ಇವತ್ತಿನ ತಿಂಡಿ ಬಂದು ಅಕ್ಕಿ ರೊಟ್ಟಿ ಮತ್ತು ಹುಳ್ಳಿಕಾಳು ಚಟ್ನಿ. ಮೊದಲೆಲ್ಲ ಹಳ್ಳಿ ಕಾಲದಲ್ಲಿ ತೆಂಗಿನಕಾಯಿ ಇರಲಿಲ್ಲ ಅಂತಲೋ ಅಥವಾ ತೆಂಗಿನಕಾಯಿನ ಬಳಸೋದನ್ನು ಕಡಿಮೆ ಮಾಡಬೇಕು ಅನ್ನೋ ಕಾರಣಕ್ಕೋ ಏನೋ ಎಲ್ಲ ಥರದ ಕಾಳುಗಳನ್ನ ಹಾಕಿ ಚಟ್ನಿ ಮಾಡ್ತಾಯಿದ್ರು. ಈವನ್ ಅದು ಆರೋಗ್ಯನೂ ಕೂಡ ಆಗಿತ್ತು. ಕಾಳುಗಳನ್ನ ಜಾಸ್ತಿ ತಿಂದರೆ ಕಾಯಿ ಹೆಚ್ಚಿಗೆ ಉಪಯೋಗಿಸೋದು ಬೇಕಿರಲಿಲ್ಲ, ಆವಾಗ ಕೊಬ್ಬಿನಂಶ ಕಡಿಮೆ ಸೇರೋದು. ಹಿಂದಿನ ಕಾಲದಲ್ಲಿ ಏನೇ ಅಡುಗೆ ಮಾಡಲಿ, ಏನೇ ಕೆಲಸ ಮಾಡಲಿ, ಅವ್ರು ಏನಾದ್ರು ಒಂದು ಅದೊಂದು ಮೂಢನಂಬಿಕೆ ಅಂತ ಮಾಡಿರ್ತಾರೋ ಇಲ್ಲ ಏನಾದರೂ ರೂಢಿ ಅಂತ ಮಾಡಿರ್ತಾರೋ ಗೊತ್ತಿಲ್ಲ, ಅದರಲ್ಲಿ ಸೈಂಟಿಫಿಕ್ಕಾಗಿ ಕೂಡ ಒಂದೊಂದು ರೀಸನ್ ಇರೋದು ಅನ್ನೋದಕ್ಕೆ ಇದೊಂದು ಚಿಕ್ಕ ಉದಾಹರಣೆ ಅಂತಲೇ ಹೇಳ್ಬೋದು. ಅಂದರೆ ಹುರುಳಿಕಾಳಿನ ಚಟ್ನಿ ಮಾಡಿದ್ರೆ ಕಾಯಿನ ಹೆಚ್ಚಿಗೆ ಉಪಯೋಗಿಸೋದೇ ಬೇಕಿಲ್ಲ, ಟೇಸ್ಟು ಕೂಡ ಚೆನ್ನಾಗಿರೋದು, ಆರೋಗ್ಯನೂ ಕೂಡ ಚೆನ್ನಾಗಿರೋದು. ಇತ್ತೀಚಿನ ದಿನಗಳಲ್ಲಿ ನಾವೇ ಅವನ್ನೆಲ್ಲ ಬಿಟ್ಟು ಈ ಹಳ್ಳಿ ಜೀವನನ ಬಿಟ್ಟು ಟೌನ್ ಜೀವನಕ್ಕೆ ಹೊಂದ್ಕೊಂಡು ಕಾಯಿನ ಜಾಸ್ತಿ ಉಪಯೋಗಿಸ್ತಾ ಕೊಲೆಸ್ಟ್ರಾಲು ಅದು ಇದು ಅಂತ ಏನೇನೋ ಕೆಲಸಗಳನ್ನ ಕಡಿಮೆ ಮಾಡ್ತೀವಿ, ತಿನ್ನೋದನ್ನು ಜಾಸ್ತಿ ಕೊಬ್ಬಿನ ಅಂಶದ್ದು ಹಾಗೆ ಕೆಮಿಕಲ್ ಇರೋದು ತಿಂತೀವಿ. ಅದರಿಂದಲೂ ಏನೋ ಆರೋಗ್ಯಗಳು ಕೂಡ ಕೈ ಕೊಡ್ತಾಯಿದೆ, ಆಯುಷ್ಗಳು ಕೂಡ ಕಡಿಮೆ ಆಗ್ತಾಯಿದೆ. ನಾವು ಅದ್ರ ಬಗ್ಗೆ ಎಲ್ಲ ಜಾಸ್ತಿ ಡೀಪಾಗಿ ಯೋಚನೆ ಮಾಡಿದ್ರೆ ನಾವೀಗ ಮತ್ತೆ ಆ ಕಾಲಕ್ಕೆ ಹೋಗಿ ಎಲ್ಲ ಬೆಳ್ಕೊಂಡು ತಿನ್ನೋದು ಕಷ್ಟ. ಆದರೆ ಈ ಕಾಲದಲ್ಲಿ ಹೊಂದ್ಕೊಂಡು ಇದ್ದಿದ್ರಾಗೂ ನಮ್ಮ ಹಳ್ಳಿ ಕಡೆಯಲ್ಲಾಗಲಿ ನಾವೇ ಮಾಡಿಕೊಂಡು ಆದಷ್ಟು ಹೋಟೆಲ್ ಊಟನ, ಕೆಮಿಕಲ್ ಇರ್ತಕ್ಕಂಥ ಊಟನ ಕಡಿಮೆ ತಿಂದ್ಕೊಂಡು ಈ ಥರ ಮನೇಲೇ ಮಾಡಿಕೊಂಡು ತಿನ್ನೋದು ಒಳ್ಳೆಯದು ಅನ್ನೋದು ನನ್ನ ಭಾವನೆ. ನನಗೇನು ಹೋಟ್ಲ್ ಊಟ ಅಷ್ಟು ಇಷ್ಟ ಆಗೋದಿಲ್ಲ, ಅದರಿಂದ ಅದೇ ರೀತಿ ಹೇಳ್ತಾ ಇದ್ದೀನಿ. ಪಾಪ ಹೋಟ್ಲು ಪ್ರಿಯರು ಯಾರಾದರೂ ಇದ್ದರೆ ಬೇಜಾರು ಮಾಡ್ಕೊಬೇಡಿ. ಇಷ್ಟಪಟ್ಟು ಊಟ ಮಾಡಿ, ಆದರೂ ಹುಷಾರಾಗಿ ಊಟ ಮಾಡಿ, ಸ್ವಲ್ಪ ಕಡಿಮೆನೇ ತಿನ್ನಿ ಆಚೆ ಫುಡ್ಗಳನ್ನ. ಯಾಕಂತಂದರೆ ಅವೇನು ಅಂಥ ಒಳ್ಳೇದಲ್ಲ. ಕೆಮಿಕಲ್ ಹಾಕಲಿಲ್ಲ, ಟೇಸ್ಟಿಂಗ್ ಪೌಡ್ರ್ ಹಾಕಲಿಲ್ಲ ಅಂದರೆ ಯಾವುದೇ ಅಡುಗೆ ಯಾವುದೇ ಐಟಮ್ಗಳು ಕೂಡ ಅಷ್ಟು ರುಚಿ ಆಗೋದಿಲ್ಲ. ಅದಕ್ಕೋಸ್ಕರ ಅವರು ರುಚಿ ಬರಲಿ ಅಂತ ಹೆಚ್ಚಿಗೆ ಹೆಚ್ಚಿಗೆ ಕೆಮಿಕಲ್ಲು ಹಾಗೆ ಒಳ್ಳೇದಲ್ದದ್ದೆಲ್ಲ ಹಾಕ್ತಾರೆ.
ಏನೇ ಇರಲಿ ಬಿಡಿ, ಅದು ಅವ್ರವ್ರ ಇದಕ್ಕೆ ಬಿಟ್ಟಿದ್ದು. ನಾನಿವತ್ತು ಹುಳ್ಳಿಕಾಳು ಚಟ್ನಿ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು ಹುಳ್ಳಿಕಾಳು ಚಟ್ನಿ ಯಾವ ರೀತಿ ಮಾಡಿದೆ, ಅದು ರೆಸಿಪಿನ ನಾನು ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಬೇಕಿದ್ದರೆ ಕಮೆಂಟ್ ಮಾಡಿ. ಯೂಟ್ಯೂಬಲ್ಲೂ ಕೂಡ ನಾನು ಅವತ್ತು ಲಾಂಗ್ ವಿಡಿಯೋಕ್ಕೆ ಶೂಟ್ ಮಾಡ್ಕೊಳಕ್ಕಾಗಲ್ಲ, ಯಾಕಂತಂದರೆ ಎರಡೆರಡಕ್ಕೂ ಕೂಡ ಆ ವಿಡಿಯೋನ ಶೂಟ್ ಮಾಡ್ಕೊಳೋದು ಕಷ್ಟ. ಅದಕ್ಕೋಸ್ಕರ ನಾನು ಶಾರ್ಟ್ ವಿಡಿಯೋಕ್ಕೆ ವಿಡಿಯೋನ ಶೂಟ್ ಮಾಡ್ಕೊಂಡಿದ್ದೆ. ಅದರಿಂದ ನಾನು ಹಳಸಿನ್ಕಾಯಿ ಪದಾರ್ಥನಾಗಲಿ ಹುಳ್ಳಿಕಾಯಿ ಚಟ್ನಿ ಆಗಲಿ ಎರಡನ್ನೂ ಕೂಡ ನಾನು ಇನ್ಸ್ಟಾಗ್ರಾಮಿಗೆ ಚ ಮಾತ್ರ ಶೂಟ್ ಮಾಡ್ಕೊಂಡಿದ್ದೀನಿ. ಅದರಿಂದ ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ ಚಟ್ನಿದ. ನಿಮ್ಗೆ ಏನಿದ್ರು ಬೇಕಿದ್ದರೆ ಕಮೆಂಟ್ ಮಾಡಿ, ನಾನು ಅದೇ ರೀಲ್ನ ತೊಗೊಂಡು ಯೂಟ್ಯೂಬ್ಗೂ ಕೂಡ ಅಪ್ಲೋಡ್ ಮಾಡ್ತೀನಿ. ಸದ್ಯಕ್ಕೆ ಬನ್ನಿ, ಇವತ್ತು ಕೆಲಸ ಶುರುವಾಗಿದೆ. ನನಗಂತೂ ಕೆಲಸ ತುಂಬ ತುಂಬ ಜಾಸ್ತಿ ಆಗ್ತಾಯಿದೆ, ಆದರೆ ಬೇಜಾರೇನಿಲ್ಲ, ಖುಷಿ ಆಗುತ್ತೆ ನನಗೆ. ಕೆಲಸ ಇದ್ದಷ್ಟು ಖುಷಿ, ಕೆಲಸ ಇಲ್ಲ ಅಂತ ಅಂದ್ರೇ ಬೇಜಾರು.
ನನಗೆ ವಾಯ್ಸ್ ರೆಕಾರ್ಡ್ ಮಾಡಬೇಕಾದ್ರೆ ನೆಟ್ ಏನಾದರೂ ಆನ್ ಆಗಿದ್ದರೆ ಮೆಸೇಜ್ ಬರೋದು, ಫೋನ್ ಬರೋದು ಈ ರೀತಿ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನೆಟ್ ಆಫ್ ಮಾಡಿಬಿಟ್ಟಿದ್ದೀನಿ. ಬನ್ನಿ, ಇವಾಗ ನಾನು ಕೆಲಸ ಶುರು ಮಾಡ್ತಾಯಿದ್ದೀನಿ. ಕೆಲಸ ಅಂತೂ ತುಂಬ ಬ್ಯುಸಿ. ನಾನು ಹೇಳ್ದೆ ಆಲ್ರೆಡಿ, ನನಗೆ ಕೆಲಸ ಇದ್ರೇ ಖುಷಿ, ಕೆಲಸ ಇಲ್ಲ ಅಂತಂದರೆ ಬೇಜಾರಾಗುತ್ತೆ. ಯಾರು ಎಷ್ಟು ಬ್ಯುಸಿಯಾಗಿರ್ತಾರೋ ಅಷ್ಟು ಜೀವನದಲ್ಲಿ ಖುಷಿಯಾಗಿರ್ತಾರೆ ಅನ್ನೋದು ನನ್ನ ಭಾವನೆ. ಈಗ ಬ್ಯುಸಿಯಾಗಿದ್ದರೆ ಕೆಲಸ ಇರುತ್ತೆ, ಕೆಲಸ ಮಾಡಿದ್ರೆ ಆಟೋಮೆಟಿಕ್ಕಾಗಿ ದುಡ್ಡು ಬರುತ್ತೆ. ಹಾಗೆ ಮನಸ್ಸು ಕೂಡ ಬೇರೆ ಬೇರೆ ಕಡೆ ಹೋಗೋದಿಲ್ಲ, ಎಲ್ಲ ರೀಸನ್ನು ಕೂಡ ಅಲ್ಲಿಗೆ ಬರುತ್ತೆ. ಕೆಲಸ ಮಾಡಿ, ಫಸ್ಟ್ ಕೆಲಸ ಮಾಡಿ, ಆಮೇಲೆ ನಾವು ಅದರಿಂದ ಲಾಭ ಬರಲಿಲ್ಲ ಅಂತ ಯೋಚನೆ ಮಾಡಬೇಕು. ಕೆಲಸ ಮಾಡ್ದಲೇ ನಮಗೆ ದುಡ್ಡು ಬರಲಿಲ್ಲ ಅಂದರೆ ಹೇಗೆ ಬರುತ್ತೆ ಅಲ್ವಾ? ನನಗೀಗ ಇನ್ನೊಂದು ಖುಷಿ ಆಗ್ತಾ ಇರೋದು, ನಾನು ಆಲ್ರೆಡಿ ಇನ್ಸ್ಟಾಗ್ರಾಮ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಮಾಡ್ತಾ ಯೂಟ್ಯೂಬ್ ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಕಷ್ಟ ಆಗ್ತಾಯಿತ್ತು, ಮತ್ತು ವ್ಯೂಸ್ ಕೂಡ ಬರ್ತಿರಲಿಲ್ಲ. ಯಾಕೋ ನೀವು ನನ್ನನ್ನು ಯೂಟ್ಯೂಬಲ್ಲಿ ನೋಡಿ ಸಪೋರ್ಟ್ ಮಾಡೋದೆಲ್ಲ ಕಡಿಮೆ ಆಗಿತ್ತು. ಅದರಿಂದ ನಾನು ಬೇಜಾರು ಮಾಡಿಕೊಂಡು ಯೂಟ್ಯೂಬ್ ವಿಡಿಯೋನ ನಿಲ್ಲಿಸ್ಬಿಡೋಣ, ಇದು ತುಂಬ ರಿಸ್ಕು, ಯೂಟ್ಯೂಬ್ಗೆ ತುಂಬ ಜಾಸ್ತಿ ಟೈಮ್ ಕೊಟ್ಟು ನಾನು ಅಲ್ಲಿ ಕೆಲಸ ಮಾಡಿರ್ತೀನಿ, ಆದರೂ ಕೂಡ ಯಾಕೋ ನನ್ನನ್ನು ಜನಗಳು ಇಷ್ಟಪಡ್ತಾಯಿಲ್ಲ, ಇನ್ಸ್ಟಾಗ್ರಾಮಲ್ಲಿ ಇಷ್ಟಪಡ್ತಾವ್ರೆ, ಅಲ್ಲೇ ಹೋಗೋಣ ಅಂತ ಎಷ್ಟೋ ಸಲ ಅಂದ್ಕೊಂಡಿದ್ದೀನಿ, ಕೈ ಬಿಟ್ಟೇ ಬಿಡೋಣ ಅಂತ. ಆದರೆ ಮನಸ್ಸು ಒಪ್ತಾ ಇಲ್ಲ. ಯಾಕಂತಂದರೆ ಯೂಟ್ಯೂಬ್ ಟೈಮ್ ನಾವು ಶುರು ಮಾಡಿದ ಟೈಮು ಎಷ್ಟು ಎಫರ್ಟ್ ಹಾಕಿದ್ವಿ ಅಂತ ನನಗೆ ಗೊತ್ತು. ಅದು ಬೇರೆಯವ್ರು ನೋಡಿದವ್ರಿಗೆ ಇದೇನು ಇವರು ಸುಮ್ಮನೆ ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋದು, ಅದಕ್ಕೇನು ಕಷ್ಟ ಇದೆ ಅಂತ ಅಂದ್ಕೊಬೋದು. ಯಾವುದೇ ಒಂದು ಕೆಲಸದಲ್ಲೂ ಕರೆಕ್ಟಾಗಿ ಮಾಡ್ತೀವಿ ಅಂದರೆ ಯಾವುದೂ ಸುಲಭ ಅಲ್ಲ, ಎಲ್ಲದರಲ್ಲೂ ಕಷ್ಟ ಇರುತ್ತೆ. ಅಷ್ಟು ಕಷ್ಟಪಟ್ಟು ನಾನು ನನ್ನ ಸ್ನೇಹಿತೆ ಯೂಟ್ಯೂಬ್ ಚಾನಲನ್ನು ನಡೆಸ್ಕೊಂಬರ್ತಾಯಿದ್ವಿ. ಈಗ ಬಿಟ್ಬಿಡ್ಬೋದು, ನಾನೇನು ಬಿಡೋದಕ್ಕೇನು ಟೈಮ್ ತೊಗೊಬೇಕಾಗಿಲ್ಲ. ಆದರೂ ಬಿಡೋದು ಅಂದರೆ ಸ್ವಲ್ಪ ಬೇಜಾರಾಗುತ್ತೆ ಅನ್ನೋ ಕಾರಣಕ್ಕೆ ನಾನು ವೀಡಿಯೋಗಳನ್ನ ಯೂಟ್ಯೂಬಲ್ಲೂ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೆ. ನೀವು ಇತ್ತೀಚೆಗೆ ಯೂಟ್ಯೂಬಲ್ಲಿ ನನ್ನ ಕಮೆಂಟ್ ಮಾಡಿ ಕೂಡ ಯಾರ ಬೈತಾ ಅಂತ ಇದ್ದಾರೆ, ಕಮೆಂಟ್ ಮಾಡಿ ಕೇಳಲ್ಲ. ಯೂಟ್ಯೂಬಲ್ಲಿ ಒಂದು ಕಮೆಂಟು ಬರ್ತಿರ್ಲಿಲ್ಲ ನನ್ನ ವೀಡಿಯೋಕ್ಕೆ, ತುಂಬ ಬೇಜಾರಾಗ್ತಾಯಿತ್ತು. ಇಲ್ಲ, ಇತ್ತೀಚಿನ ದಿನಗಳಲ್ಲಿ ನನ್ನ ಯೂಟ್ಯೂಬ್ ವಿಡಿಯೋಕ್ಕೆ ನಾನು ಇವಾಗ ನನ್ನ ಮನೆ ಅಂದರೆ ನಮ್ಮ ಮನೆ ಹೋಮ್ ಟೂರನ್ನು ಅಪ್ಲೋಡ್ ಮಾಡಿದ ಮೇಲೆ ಸ್ವಲ್ಪ ಕಮೆಂಟ್ಗಳು ಬರ್ತಾಯಿದೆ. ಹಾಗೆ ವ್ಯೂಸ್ಗಳು ಐನೂರು ಸಾವಿರ ಇದ್ದಿದ್ದು ಇವತ್ತು ಎರಡು ಸಾವಿರದವರೆಗೂ ಹೋಗಿದೆ. ಈ ಥರ ಚಿಕ್ಕ ಚಿಕ್ಕ ಖುಷಿನೂ ನಾನು ಎಂಜಾಯ್ ಮಾಡ್ತೀನಿ ಅಂತ ಹೇಳಿದ್ದೀನಲ್ಲ. ಈಗ ನನಗೆ ಎರಡು ಸಾವಿರ ವ್ಯೂಸ್ ಆಗ್ತಾ ಇರೋದು, ಮುಂದೆ ಇಪ್ಪತ್ತು ಸಾವಿರ ಆದರೂ ಆಗ್ಬೋದು ಅನ್ನೋದೊಂದು ಹೋಪ್ ನನ್ನಲ್ಲಿ ಬಂದಿದೆ. ಖಂಡಿತವಾಗ್ಲೂ ನಾನು ಇನ್ನು ಮುಂದೆ ಯೂಟ್ಯೂಬ್ ವೀಡಿಯೋಕ್ಕೂ ಕೂಡ ತುಂಬ ಒತ್ತು ಕೊಟ್ಟು ನಮ್ಮ ನನ್ನ ಜೀವನ ಶೈಲಿಯನ್ನು ನಿಮ್ಮ ಜೊತೆ ಹಂಚ್ಕೊಳೋ ಪ್ರಯತ್ನನ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ. ನೀವೆಲ್ಲ ನೋಡಿ
ಸಪೋರ್ಟ್ ಮಾಡಿ. ನೋಡಿ ಇವತ್ತಿನ ಕೆಲಸ ಯಾವ ರೀತಿ ಇತ್ತು ಅಂತ. ಇವತ್ತು ರೊಟ್ಟಿ ಚಟ್ನಿ ಅಂತ ಹೇಳಿದ್ನಲ್ಲ, ಅವ್ರಿಗೆಲ್ರಿಗೂ ಕೂಡ ತಿಂಡಿ ಕೊಟ್ಟು ನಾನು ಕೂಡ ತಿಂಡಿ ತಿಂದು ಬೇರೆ ಕೆಲಸ ಅಡುಗೆ ಕೆಲಸ ಮಾಡಬೇಕು. ಇವರು ಇವತ್ತೇನು ಮಿಷಿನ್ ಪೂರ್ತಿ ಆಗ್ತಾಯಿಲ್ಲ, ಇನ್ನೂ ಅಡಿಕೆಕಾಯಿ ಕೀಳೋದು ಕೂಡ ಇತ್ತು, ನಿನ್ನೆ ಸ್ವಲ್ಪ ಉಳ್ಕೊಂಡಿತ್ತು ಅಂತ ಹೇಳಿದ್ದೆ ನಾನು ವಿಡಿಯೋದಲ್ಲಿ. ಅವರೆಲ್ಲ ಒನ್ ಅವರು ಎರಡು ಅವರು ಮಿಷಿನ್ಗೆ ಹಾಕಿ ತೋಟದ ಹತ್ರ ಗೊನ್ಕರು ಬೇರೆಯವ್ರದ್ದು ಹೋಗಿದ್ರು ಕೀಳೋಕ್ಕೆ. ಅವ್ರು ಅಲ್ಲಿಂದ ಬಂದಮೇಲೆ ಫೋನ್ ಮಾಡ್ತೀವಿ ಬನ್ನಿ ಅಂತ ಅಂದಿದ್ರು. ಸ್ವಲ್ಪ ಹೊತ್ತು ಮಿಷಿನ್ಗೆ ಹಾಕಿದ್ಮೇಲೆ ಮತ್ತೆ ಅಡಿಕೆಕಾಯಿನ ಕಿತ್ಕೊಂಬರೋದಕ್ಕೆ ಅಂತ ಎಲ್ಲರೂ ಕೂಡ ಹೋದರು. ನಾನು ಆ ಟೈಮಲ್ಲಿ ಬಂದು ಅಡುಗೆ ಮಾಡ್ತಾಯಿದ್ದೀನಿ. ಸಾಂಬಾರು ಇವತ್ತು ಮೊಳಕೆ ಹುಳ್ಳಿಕಾಳು ಹುಳಿ ಸಾರು. ಮೊಳಕೆ ಹುಳ್ಳಿಕಾಳು ಹುಳಿ ಸಾರು ಈ ರೀತಿ ಸಾಂಬಾರುಗಳು ತುಂಬ ಚೆನ್ನಾಗಿರುತ್ತೆ. ಅದು ಆರೋಗ್ಯನೂ ಕೂಡ ಹಾಗೆ ದೇಹಕ್ಕೆ ತಂಪು. ಮೊಳಕೆ ಕಟ್ಟಿ ಇರಿಸಿದ್ದೆ. ಮೊಳಕೆ ಹುಳ್ಳಿಕಾಳು ಸಾಂಬಾರು ಮಾಡೋಣ ಅಂತ ಅವ್ರ ತೋಟದ ಹತ್ರ ಹೋದ್ಮೇಲೆ ಅಡುಗೆ ಮನೆಗೆ ಬಂದೆ. ಈಗಂತೂ ಇನ್ನೂ ಒಂದು ಮೂರು ನಾಲ್ಕು ದಿನ ಇನ್ನೇನು ಸಂಕ್ರಾಂತಿ ಹಬ್ಬ ಬಂತು, ಹೊಸ ವರ್ಷ ಆಗಿದ್ದೇ ನಮಗೆ ಗೊತ್ತಾಗಿಲ್ಲ. ಆಲ್ರೆಡಿ ಹೊಸ ವರ್ಷದಲ್ಲೂ ನಾವು ಒಂದು ಹತ್ತು ದಿನನ ತಿಂದಾಕೊಂಬಿಟ್ಟಿದ್ದೀವಿ. ಇನ್ನೇನು ಹುಟ್ಟೋದೇ ತಡ, ದಿನಗಳಂತೂ ಕರಕ ರಕ ಅಂತ ಹೋಗ್ತಾ ಇರುತ್ತೆ. ನಮಗಂತೂ ಎಷ್ಟು ಬೇಗ ಟೈಮ್ ಆಯಿತು, ಎರಡು ಸಾವಿರದ ಇಪ್ಪತ್ತೈದು ಮುಗ್ದೋಗಿದ್ದೇ ಗೊತ್ತಾಗಿಲ್ಲ. ಎರಡು ಸಾವಿರದ ಇಪ್ಪತ್ತಾರಲ್ಲೂ ಆಲ್ರೆಡಿ ನಾವು ಒಂದು ತಿಂಗಳು ಮುಗಿಸೋ ಕಡೆ ಮುಖ ಮಾಡಿದ್ದೀವಿ. ಇವತ್ತು ಇನ್ನೇನು ಸಂಕ್ರಾಂತಿ ಹಬ್ಬ ಬರುತ್ತಲ್ಲ, ಆ ಸಂಕ್ರಾಂತಿ ಹಬ್ಬಕ್ಕೆ ಯಾವ್ಯಾವ ರೀತಿ ಹಳ್ಳಿ ಥೀಮಲ್ಲಿ ಏನಾದರೂ ವಿಡಿಯೋ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನೀವು ಯಾರಾದರೂ ಈ ವಿಡಿಯೋನ ಪೂರ್ತಿ ನೋಡ್ತಾ ಇದ್ದರೆ ನೋಡಿ, ನನಗೇನಾದರೂ ಸಜೆಷನ್ ಕೊಡಬೇಕು ಅಂತ ಅನ್ಸಿದ್ರೆ ಯಾವ ರೀತಿ ಮಾಡೋದು ಸುಗ್ಗಿ ಹಬ್ಬನ, ಅಥವಾ ನಿಮ್ಮ ಕಡೆ ಏನಾದರೂ ಸುಗ್ಗಿ ಹಬ್ಬನ ಸ್ಪೆಷಲ್ ಮಾಡ್ತೀರಾ ಈ ವಿಡಿಯೋ ನೋಡ್ತಾ ಇರೋರು, ಅದನ್ನು ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಯಾಕಂತಂದರೆ ನನಗೆ ಒಂದು ಐಡಿಯಾ ಬರುತ್ತೆ ಹಬ್ಬನ ಯಾವ ರೀತಿ ಮಾಡಬೇಕು ಅಂತ. ಆಲ್ರೆಡಿ ನನಗೆ ಐಡಿಯಾ ಇದೆ, ನಮ್ಮೂರ ಕಡೆ ಎಲ್ಲ ಯಾವ ರೀತಿ ಮಾಡ್ತಾಯಿದ್ವಿ ಮೊದಲು, ಈಗಲ್ಲ. ಈಗ ಅಲ್ಲೂ ಕೂಡ ಏನು ಮಾಡೋದಿಲ್ಲ. ಸದ್ಯ ಎಳ್ಳು ಬೆಲ್ಲ ಹಂಚೋದೇ ಕಷ್ಟಕ್ಕೆ ಬಂದೈತೆ. ಮೊದಲೆಲ್ಲ ನಾವು ಎಷ್ಟು ಚೆನ್ನಾಗಿ ಹಬ್ಬಗಳಲ್ಲಿ ರೆಡಿಯಾಗಿ ಎಳ್ಳು ಬೆಲ್ಲ ಹಂಚಿ ಬರ್ತಾಯಿದ್ವಿ ಗೊತ್ತಾ. ಆದರೆ ಇತ್ತೀಚಿನ ದಿನಗಳಲ್ಲಿ ಎಳ್ಳು ಬೆಲ್ಲ ಮಾಡೋದು ಇಲ್ಲ, ಮಾಡಿದ್ರು ಕೂಡ ಎಳ್ಳು ಹೋಗಿ ಹಂಚೋದು ಇಲ್ಲ. ಆ ಥರ ಆಗಿದೆ ಎಲ್ಲದನ್ನು ಕೂಡ. ನಾನು ಹಿಂದಿಂದ ಯಾವುದು ಮರಿಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿ ನಮ್ಮನೇಲಿ ಅನುಕೂಲ ಇಲ್ಲ ಹಳ್ಳಿ ಥರ ತೋರಿಸೋದಕ್ಕೆ. ಯಾಕಂತಂದರೆ ಆಲ್ರೆಡಿ ನಾವು ಈ ಥರ ಮನೆ ಕಟ್ಟಿರೋದ್ರಿಂದ ಹಳ್ಳಿ ಜೀವನ ಏನು ತೋರ್ಸೋಕ್ಕಾಗುತ್ತೆ ಅಂದರೆ, ಮೊದಲೆಲ್ಲ ಕಣ ರಾಗಿ ಈ ರೀತಿ ಇತ್ತಲ್ಲ, ನಂಗೆ ಅದೆಲ್ಲ ತುಂಬ ನೆನಪು. ನಾನು ಕೂಡ ಇವನ್ ಸ್ಕೂಲಿಂದ ಬಂದಾಗ ರಾಶಿ ಪಲಾರ ಅಂತ ಮಾಡೋರು. ಆ ಬುಕ್ಕುಗಳು ಹಾಕ್ತಿದ್ದಂಗೆ ಎಲ್ಲಿ ಇವತ್ತು ರಾಶಿ ಪಲಾರ ಯಾರ ಮನೇಲಿದೆ, ಯಾರ ಮನೇಲಿ ರಾಗಿ ಇವತ್ತು ಕ್ಲೀನ್ ಆಗಿದೆ ಅಂತ ಎಲ್ಲ ತಿಳ್ಕೊಂಡಿರ್ತಿದ್ವಿ. ಬುಕ್ ಇಡ್ತಿದ್ದಂಗೆ ದೌಡ ಹಾಕಿವು ಅಕ್ಕಿ ಪಲಾರ ತಿನ್ನೋದಕ್ಕೆ. ಆ ನೆನಪುಗಳು ತುಂಬ ಚೆಂದ. ನೋಡೋಣ, ಈ ಸುಗ್ಗಿ ಹಬ್ಬದಲ್ಲಿ ಆ ನೆನಪುಗಳನ್ನೆಲ್ಲ ತೊಗೊಂಬರೋಣ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಯಾವ ರೀತಿ ಮಾಡ್ತೀನಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಹೆಚ್ಚು ಹೆಚ್ಚು ಬೆಂಬಲ ಕೊಡಿ. ಯಾಕಂತಂದರೆ ನೀವೇ ನನ್ನ ಮೋಟಿವೇಶನ್. ನೀವು ಬೆಂಬಲ ಕೊಟ್ಟರೆ ನನಗೆ ಹೆಚ್ಚು ಶಕ್ತಿ ಬರುತ್ತೆ ವೀಡಿಯೋಗಳನ್ನ ಮಾಡೋದಕ್ಕೆ. ಈಗ ನಾನು ಅನ್ನವನ್ನು ಬಸಿತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಅನ್ನ ಬಸಿಯೋದು ಕಡಿಮೆ. ಯಾಕಂತಂದರೆ ನನಗೆ ಅಷ್ಟು ದೊಡ್ಡ ಕುಕ್ಕರ್ ಇರಲಿಲ್ಲ, ಅಂದರೆ ಜಾಸ್ತಿ ಜನ ಇರೋದ್ರಿಂದ ಸ್ವಲ್ಪ ದೊಡ್ಡ ಕುಕ್ಕರ್ ಬೇಕಿರುತ್ತೆ. ಹನ್ನೆರಡು ಲೀಟ್ರ್ ಕುಕ್ಕರ್ ನಾನು ತೊಗೊಂಡಿಲ್ಲ, ಯಾಕಂತಂದರೆ ತುಂಬ ಜಾಸ್ತಿ ಜನ ಬಂದಾಗ ಬೇಕಾಗುತ್ತೆ ಯಾವಾಗಲೋ ಒಂದು ಸಲ. ಅವನ್ನೆಲ್ಲ ನಾನು ಇಟ್ಕೊಂಡಿಲ್ಲ. ಅಂದರೆ ಹನ್ನೆರಡು ಲೀಟ್ರ್ ಕುಕ್ಕರ್ ಇಲ್ದಲೇ ಇರೋದ್ರಿಂದ ನಾನು ಈ ಥರ ತಪ್ಪಲಲ್ಲಿ ಬಚಿತಾ ಇದ್ದೀನಿ. ನೋಡಿ, ನಮ್ಮನೆಯವ್ರು ಬಂದು ಯಾವ ರೀತಿ ನನ್ನ ಮಗನ ಕ್ಲಾಸ್ ತಗೊತಿದ್ದಾರೆ, ಆಚೆ ಕಳಿಸಿಲ್ಲ ಅಂತ.
ಏನ್ ಮಾಡ್ತಾ ಇದ್ದೀರಾ?
ನಾನೇ ಮಾಡ
ಅವು ಅಲ್ಲಿ ಏನೋ ಬಂದು ಮಗ ದಬಾಕ್ತಾನೆ ಅಂತ ಅಂದ್ರೆ ಅಲ್ಲಿ ತಿರುಗಿ ನೋಡೋದು ಬೇಡ.
ಅವ್ ಮನಗಿಂದ ಈಗ ಇಳಿದು ಬಂದವನೇ.
ಅದಕ್ಕೆ ನಾನು ಹೇಳೋದು
ನಾನಲ್ಲ ಹೇಳೋದ್, ನೀನು.
ಏನೇನು
ನಾನೇ ನಾವ್ ಬಂದ್ರು ಮಾಡ್ಸು ಅಂತ ನೀನ್ ಕರಿಕೋತ್ ನಾನು ಹೋಗು ಅಂದ್ರೆ ಹೋಗ್ತಾನ.
ನೀನ್ ಕಳಿಸ್ಬೇಕು, ಇನ್ನೇನ್ ಮಾಡ್ತಾ ಇದೀಯ ಅಂತ.
ಅಪ್ಪಂಗೆ ಅಲ್ಲ, ಅಪ್ಪಂಗೆ ಕೆಲಸ ಇಲ್ಲ ಅಂದ್ರೆ ನಾನೇನ್ ಮಾಡೋಣ?
ಕೈ ಹೆಂಗ ಹೆಂಗಿದಾದ್ ಗೊತ್ತಾ ಇಲ್ಲಿ?
ಆ?
ಏ ಆಗು ಅಲ್ಲಿ ಏನು ಇಲ್ದಿದ್ರು ಕೆಲಸ ಮಾಡತ್ತ ಏನಾದ್ರು ತಕ್ಕೊಡೋದು ಅದೊಂದು ಕುತೂಹಲ ಕಣಪ್ಪ.
ಹಾ,
ಬಿಗ್ಗೆ ಮೈ ಮುರಿಯ ಮಾಡ್ಲೇಬೇಕು ಅಂತ ಏನಿಲ್ಲ. ಅದೇ ಒಳ್ಳೆ ಬುದ್ಧಿ ಕಲಿಸ್ಬೇಕು ಮಕ್ಳಿಗೆ, ಯಾವಾಗ್ಲಾರ ಅಲ್ಲಿ ಒಳ್ಳೆ ಬುದ್ಧಿ ಕಲಿಬೇಕು ಮಕ್ಳು.
ನಗದು ಒಂದ್ ಕಲ್ತಾನ ಅಲ್ಲ ಅಂತ ನಗದು ಒಂದ್ ಕಲ್ತಾನ.
ನೀನು
ನಗದೊಂದಲ್ಲ, ಯಾರಿಗಾರ ನೀರ್ ಬೇಕಾ, ಅಲ್ಲಿ ಕೆಲಸ ಮಾಡತ್ತ ಏನ್ ಬೇಕು ಎತ್ತಬೇಕು ಅಂತ ನೋಡ್ಬೇಕು.
ಹಾ,
ಹೆಂಗ ಬೇಬಿದಂಗೆ ಕಾಲೇಜಲ್ಲಿ ಇದ್ ಬಂದ್ಬಿಟ್ಟು ಇಲ್ಲಿ ಕೆಲ್ಸ ಇದ್ದಾಗ ಹಿಂಗಲ್ಲ ಕಣಪ್ಪ ಆಡೋದು. ಮಾಡ್ಬೇಕು. ಟೌನಿಂದ ಇಲ್ಲಿ ಬಂದಾಗ ಅಪ್ಪ ಅಮ್ಮ ಮಾಡಿರ್ತಾರೆ, ಫ್ರೀಯಾಗಿ ಕುಂಡ್ರಸೋಣ ಅಂತ.
ನೀರ್ ನೀರ್ ಕೊಡು.
ಆ ನೀರು ಎದ್ ಬರ್.
ನಾವು ಚಿಕ್ಕ ಮಕ್ಕಳಲ್ಲಿ ತುಂಬ ಕೆಲಸ ಮಾಡಿದ್ವಿ ಅಂದರೆ ನಮ್ಮ ಅಪ್ಪ ಅಮ್ಮ ನಮಗೆ ಕಲಿಸಿದ್ರು. ಅವತ್ತು ಕಲಿಸಿರ್ತಕ್ಕಂಥ ಕೆಲಸನೇ ಇವತ್ತು ನಮ್ಮನ್ನು ಕೈ ಹಿಡ್ದಿರೋದು ಅಂತಲೇ ಹೇಳಬೇಕು. ಯಾಕಂತಂದರೆ ಇಷ್ಟು ಕೆಲಸ ಇದ್ದಾಗ ನಾವೇನಾದರೂ ಬೇಜಾರು ಮಾಡಿಕೊಂಡು ಮಾಡೋಕ್ಕಾಗಲ್ಲ ಆ ರೀತಿ ಈ ರೀತಿ ಅಂದ್ಕೊಂಡಿದ್ರೆ ತುಂಬ ಕಷ್ಟಕ್ಕೆ ಬರೋದು. ನಾನು ನಮ್ಮ ಅಪ್ಪ ಅಮ್ಮಂಗೆ ತುಂಬ thanks ಹೇಳ್ತೀನಿ. ಅವತ್ತು ಬೇಜಾರಾಗೋದು, ಯಾಕೆ ಇವ್ರು ಇಷ್ಟು ಕೆಲಸ ಮಾಡಿಸ್ತಾರೆ ನಮ್ಮ ಹತ್ರ ಅಂತ. ಇವತ್ತು ನಮಗೆ ಅದೇ ಒಂದು ದಾರಿಯಾಗಿರೋದ್ರಿಂದ ತುಂಬ ಖುಷಿಯಾಗುತ್ತೆ. ಇವತ್ತು ಕೆಲಸ ಇಲ್ಲ ಅಂತಂದರೆ ಮಲ್ಕೊಬೋದು, ಆದರೆ ಕೆಲಸ ಇದ್ದಾಗ ಮಾಡಬೇಕು ಅನ್ನೋದು ಕಲಿಸೈತಲ್ಲ, ಅದಕ್ಕೆ ನಮಗೆ thanks ಹೇಳಬೇಕು. ನಮ್ಮ ಮಕ್ಳಿಗೆ ನಾವು ಅದನ್ನು ಕಲ್ಸೋಕ್ಕಾಗ್ತಿಲ್ಲ, ಯಾಕಂತಂದರೆ ಈ ಸಮಾಜನೇ ಆಗಿದೆ ಇವಾಗ ಮಕ್ಳುಗಳು ಯಾರು ಕೆಲಸ ಮಾಡಲ್ಲ, ಏನೋ ಓದಬೇಕು ಓದಬೇಕು ಓದಲಿ ಓದಲಿ ಅಂತ ನಾವು ಓದುಗಳಿಗೆ ತುಂಬ ಅವ್ರಿಗೆ ಟೈಮು ಮತ್ತು ಹಣ ಎರಡನ್ನೂ ಕೂಡ ಸ್ಪೆಂಡ್ ಮಾಡ್ತಾ ಇದ್ದೀವಿ. ಅಂದರೆ ಏನಾದರೂ ಅದು ಒಳ್ಳೆಯದಾ ಕೆಟ್ಟದಾ ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಈಗಿನ ಕಾಲದಲ್ಲಿ ಯಾವುದಕ್ಕೂ ಬೆಲೆ ಇಲ್ಲ. ಏನೋ ಕಾಲ ಹೆಂಗೆ ಬರುತ್ತೋ ಹಂಗೆ ಹೋಗೋದು. ನಾವಂತೂ ತುಂಬ ಚೆನ್ನಾಗಿ ನಮ್ಮ ಚಿಕ್ಕ ವಯಸ್ಸನ್ನು ಕೂಡ ಎಂಜಾಯ್ ಮಾಡಿದ್ವಿ. ಈಗಲೂ ಕೂಡ ಕೆಲಸ ಮಾಡಿದ್ರೇನು ತಪ್ಪಿಲ್ಲ, ಕೆಲಸ ಮಾಡಿದ್ರೇ ಯಾವಾಗಲೂ ಚೆನ್ನಾಗಿರೋಕ್ಕಾಗೋದು ಅಂತ ನಾನು ತಿಳ್ಕೊಂಡಿದ್ದೀನಿ. ಫೈನಲಾಗಿ ಅಡುಗೆ ಮಧ್ಯಾಹ್ನ ಒಂದೂವರೆ ಅಷ್ಟರಲ್ಲಿ ಆಯಿತು.
ಕೋಮಲ, ಒಂದ್ಸತಿ ಒತ್ತಿರ ಸಾಕಲ್ವಾ?
ಅವ್ರು ತೋಟದ ಹತ್ರ ಹೋಗಿದ್ರಲ್ಲ ಅಡಿಕೆಕಾಯಿ ಕಿತ್ಕೊಂಬರೋದಕ್ಕೆ, ಅವ್ರು ಇನ್ನೂ ಬಂದಿರಲಿಲ್ಲ.
ಹಾಂ,
ಅಷ್ಟರಲ್ಲಿ ಬೆಳಗ್ಗೆ ಮಿಷಿನ್ಗೆ ಹಾಕಿ ಸ್ವಲ್ಪ ಕ್ಲೀನ್ ಮಾಡೋದಿತ್ತು. ನಾನು ನಮ್ಮತ್ತೆ ಹಾಗೆ ಇನ್ನೊಬ್ಬರು ಸ್ವಲ್ಪ ವಯಸ್ಸಾದವರಿದ್ದರು ಅಂತ ಅವರನ್ನು ತೋಟದ ಹತ್ರ ಕರ್ಕೊಂಡೋಗಲಿಲ್ಲ, ಅವ್ರ ಮನೆ ಹತ್ರನೇ ಬಿಟ್ಟು ಹೋಗಿದ್ರು. ಮೂರು ಜನ ಕೂತ್ಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡಿದ್ವಿ. ಈ ರೀತಿ ಟೈಮ್ ಹೋಗ್ತಾಯಿತ್ತು. ಅವ್ರು ಊಟಕ್ಕೆ ಬರೋದ್ರೊಳಗಡೆ ಸ್ವಲ್ಪ ಇದನ್ನು ಕ್ಲೀನ್ ಮಾಡಿ ಎತ್ತಿಟ್ಬಿಡೋಣ, ಅವ್ರಿಗೆ ಊಟ ಬಡಿಸಿದ್ರೆ ಆಗುತ್ತೆ ಅಂತ.
ಎಡಿಟ್ ಮಾಡ್ಕೊಂತೀಯಲ್ವಾ? ಅಲ್ಲ, ಮಾತಾಡೋದು ಕೇಳಿದೆ.
ಅವರು ನಮ್ಮ ಮನೆಯದು ನಮ್ಮದು ಇದು ಕ್ಲೀನ್ ಆದರೂ ಕೂಡ ಅವ್ರು ಬರಲಿಲ್ಲ.
ಎಷ್ಟು ಹಿಡಿಯೋಣ ಅಂತ ಕೇಳಿದೆ, ಸಾಕು.
ಆಗ ನಾನು ಬೆಳಗ್ಗೆ ತಿಂಡಿ ಮಾಡಿದ್ದು, ಹಾಗೆ ಅಡುಗೆ ಮಾಡಿದ್ದು, ಇವ್ರು ಯಾವುದೂ ಕೂಡ ಪಾತ್ರೆ ಕ್ಲೀನ್ ಮಾಡಿರಲಿಲ್ಲ. ಅವನ್ನು ಕೂಡ ವಾಶ್ ಮಾಡಿ ಇಟ್ಬಿಡೋಣ ಅವ್ರು ಬರೋದ್ರೊಳಗಡೆ. ಅವ್ರಿಗೆ ಊಟ ಬಡಿಸಿ ನಾನು ಕೂಡ ಏನಾದರೂ ಆಚೆ ಕೆಲಸ ಮಾಡೋದಕ್ಕೆ ಸರಿಯಾಗುತ್ತೆ ಅಂತೇಳಿ ಈ ರೀತಿಯಾಗಿ ಪಾತ್ರೆಗಳು ಎಲ್ಲ ಇವತ್ತು ತುಂಬ ಜಾಸ್ತಿ ಇದ್ದು ಅಂತೇಳಿ ಆಚೆನೇ ತೊಗೊಂಬಂದು ಆಚೆಲಿ ವಾಶ್ ಮಾಡ್ತಾಯಿದ್ದೀನಿ. ಇಷ್ಟು ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ಒಳಗೆ ಸಿಂಕಲ್ಲಿ ವಾಶ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ.
ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ಮತ್ತು ಆಚೆಲಿ ಕ್ಲೀನ್ ಮಾಡೋದಕ್ಕೆ, ಪಾತ್ರೆ ಎಲ್ಲ ವಾಶ್ ಮಾಡೋದಕ್ಕೆ ಜಾಗ ಮಾಡಿದ್ದೀವಲ್ಲ, ಅಲ್ಲಿ ಚೆನ್ನಾಗಿದೆ. ಎಷ್ಟು ದೊಡ್ಡ ಪಾತ್ರೆ ಅದು, ಆರಾಮಾಗಿ ಕುತ್ಕೊಂಡು ವಾಶ್ ಮಾಡ್ಬೋದು. ಹೆಚ್ಚಿಗೆ ಪಾತ್ರೆ ಇದ್ದಾಗ ಸಿಂಕ್ ಹತ್ರ ನಿಂತ್ಕೊಂಡು ವಾಶ್ ಮಾಡೋದು ಕಷ್ಟ. ಆ ಪಾತ್ರೆ ಎಲ್ಲ ಇನ್ನೂ ವಾಶ್ ಮಾಡ್ತಿದ್ದೆ, ಅಷ್ಟರಲ್ಲೇ ಬಂದರು ತೋಟದ ಹತ್ರದಿಂದ ಅಡಿಕೆಕಾಯಿ ತೊಗೊಂಡು. ಇನ್ನೇನಿನ್ನೊಂದು ಕುಯ್ಲಿದೆ, ಫೈನಲ್ ಕುಯ್ಲು, ಅದೇನು ಜಾಸ್ತಿ ಇರೋದಿಲ್ಲ. ಆದರೂ ಕೂಡ ಆ ಕುಯ್ಲು ವ್ಲಾಗ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನು ಮೂರನೇ ದಿನ ವ್ಲಾಗ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೇಗೆ ಅನ್ನಿಸ್ತು ನಮ್ಮ ಅಡಿಕೆ ಕುಯ್ಲು ಅನ್ನೋದು ಕಮೆಂಟ್ ಮಾಡಿ ನೋಡಿ. ಇವಾಗ ಅವ್ರಿಗೆಲ್ಲ ಊಟ ಬಡಿಸಿ ಕಳಿಸಿದ ಮೇಲೆ ನಮ್ಮನೆಯವ್ರಿಗೂ ನಾನು, ನಮ್ಮ ಅತ್ತೆ, ಹಾಗೆ ನಾದಿನಿ ಮಗ, ನನ್ನ ಮಗ ಎಲ್ಲರೂ ಕೂಡ ಊಟಕ್ಕೆ ಬಂದರು. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ನಮ್ಮನೆಯವರು ಏನೋ ಹುಡುಗರಿಗೆ ಏನೋ ಹೇಳ್ತಾ ಇದ್ದಾರೆ, ನಮ್ಮ ಅತ್ತೆನವರು ಮಾತಾಡ್ತಾ ಇದ್ದಾರೆ. ಏನು ಮಾತು ಅನ್ನೋದು ನನಗೆ ನೆನಪು ಬರ್ತಾ ಇಲ್ಲ. ನೋಡಿ ನೋಡಿ ಏನು ಆಕ್ಷನ್ ಮಾಡ್ಕೊಂಡು ಮಾತಾಡ್ತಾ ಇದ್ದಾರೆ ನಮ್ಮ ಮನೆಯವ್ರು. ಹುಡುಗರ್ಗೇನೋ ಕಾಮಿಡಿ ಮಾಡ್ತಾ ಇದ್ದಾರೆ, ಹಂಗೆ ಮಾಡಲ್ಲ ಹಿಂಗೆ ಮಾಡಲ್ಲ ಅಂತ. ಮಕ್ಳುಗಳು ಕೇಳಬೇಕಲ್ಲ, ಆದರೂ ಕೂಡ ನಾವು ಹೇಳಿದ್ರು ಕೂಡ ನಾವು ಹೇಳೋದಷ್ಟೇ, ಒಳ್ಳೇದು ಕೆಟ್ಟದ್ದು ಅವರೇ ತೀರ್ಮಾನ ತೊಗೊಬೇಕು. ಈಗಿನ ಕಾಲದ ಮಕ್ಕಳೇನು ಫಾಸ್ಟ್ ಇರ್ತಾರೆ, ಕೆಲಸ ಮಾಡ್ತಾರೆ. ನಮ್ಮ ಮನೇಲಿ ನನ್ನ ಮಗ ಆಗಲಿ ನನ್ನ ನಾದಿನಿ ಮಗ ಆಗಲಿ ಬಂದಾಗ ನಾವು ಏನು ಹೇಳಿದ್ರು ಕೂಡ ಅವರು ಕೂಡ ಕೆಲಸ ಮಾಡ್ತಾರೆ, ಮಾಡಲ್ಲ ಅಂತ ಹೇಳಲ್ಲ, ಸ್ವಲ್ಪ ನಿಧಾನವಾಗಿ ಮಾಡ್ತಾರೆ ಅಷ್ಟೇ. ಅದು ರೂಢಿ ಇರೋದಿಲ್ವಲ್ಲ, ಅದಕ್ಕೋಸ್ಕರ ಅಂತ ಅನಿಸುತ್ತೆ. ಮೇ ಬಿ ಇವಾಗ ನಮ್ಮದು ಕೂಡ ಊಟ ಆಯಿತು, ಎಲ್ರಿಗೂ ಕೂಡ ಊಟ ಬಡಿಸಿ ಇನ್ನು ಮಿಷಿನ್ ಮತ್ತೆ ಸ್ಟಾರ್ಟ್ ಆಯಿತು. ನಾನು ಕೂಡ ಮಿಷಿನ್ ಹತ್ರ ಹೋಗಬೇಕಿತ್ತು. ಅಂದರೆ ಇನ್ನೂ ಇವತ್ತಿಗೆ ಮುಗಿಯೋದಿಲ್ಲ ಅಡಿಕೆ ಸುಲಿದು, ಇನ್ನು ನಾಳೆನೂ ಕೂಡ ಕಂಟಿನ್ಯೂಷನ್ ಇರುತ್ತೆ. ನಾಳೆ ಇನ್ನು ಉಳಿದಿರ್ತಕ್ಕಂಥ ಅಡಿಕೆ ಸುಲಿದು ಗೋಟು ಎರಿಯೋದಿರುತ್ತೆ, ಇನ್ನು ಅಡಿಕೆ ಬೇಯಿಸೋದಿದೆ. ಮಳೆ ಇಲ್ಲ, ಈಗ ಮಳೆ ಬೇಗನೆ ಹೋಯಿತು ಈ ವರ್ಷ, ಕಳೆದ ವರ್ಷಕ್ಕಿಂತ ಸ್ವಲ್ಪ ಬೇಗನೆ ಮಳೆ ಹೋಗಿದೆ. ಮಳೆ ಇದ್ದಿದ್ರೆ ತೊಂದರೆ ಆಗೋದು. ಆದರೂ ಫೈನಲಾಗಿ ಈ ವರ್ಷದ ಅಡಿಕೆ ಕುಯ್ಲು ಹತ್ರ ಬಂತು ಅಂತ ಅನಿಸುತ್ತೆ. ಇನ್ನು ಮುಂದಿನ ವರ್ಷದವರೆಗೂ ಟೈಮ್ ಪಾಸ್ ಮಾಡೋದೇ ಇರೋದು. ನೋಡಿ ಇವಾಗ ಊಟ ಎಲ್ಲ ಮುಗಿಸಿದ ಮೇಲೆ ಅಡಿಕೆ ಕೂಡ ಸುರಿದು ಕೆಲಸ ಶುರು ಮಾಡಿದ್ರು. ಇದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್, ಅಂದರೆ ಎರಡನೇ ದಿನದ ಅಡಿಕೆ ಕುಯ್ಲಿನ ವ್ಲಾಗ್. ಹೇಗನ್ನಿಸ್ತು? ನಾಳೆ ಮತ್ತೊಂದು ದಿನದ ಅಡಿಕೆ ಕುಯ್ಲು ವ್ಲಾಗೊಂದಿಗೆ ನಿಮ್ಮನ್ನು ಮೀಟ್ ಆಗ್ತೀನಿ. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನ ತುಂಬ ಚಿಕ್ಕದು, ಬಂದಿದ್ದ ರೀತಿ ಸಾಗಿಸ್ತಾ ಇರಿ. ನಾಳೆ ಸಿಗುವ. Take care, bye.